ಯಾರು ಎಷ್ಟೇ ತಲೆಬಿಸಿಯಿಂದ ಥಿಯೇಟರ್ಗೆ ಹೋಗಿದ್ರು ಸಿನಿಮಾ ಮುಗಿಸಿ ಹೊರಗೆ ಬರುವಾಗ ಅದೆಲ್ಲವನ್ನ ಮರೆಯುವಂತ ಮಾಡಿದ್ದು su from so ಸಿನಿಮಾ. ಯಾವುದೇ ಹೈಪ್ ಇಲ್ಲದೆ ತೆರೆಗೆ ಬಂದಂತಹ ಸಿನಿಮಾ ಇಂದು ಎಲ್ಲರ ಫೇವರೇಟ್ ಆಗಿದೆ. ಆರಂಭದಿಂದಲೂ ಪ್ರೇಕ್ಷಕರನ್ನ ಹೊಟ್ಟೆ ಹುಣ್ಣಾಗುವಂತೆ ನಗಿಸುವ ಸಿನಿಮಾದ ದಿಕ್ಕನ್ನೇ ಬದಲಿಸಿದ್ದು ಭಾನು ಎಂಬಂತ ಒಂದು ಪಾತ್ರ. ನನಗೆ ನನ್ನ ಅಮ್ಮನ ಹತ್ರ ಮಾತಾಡಬೇಕು, ನನಗೆ ಯಾರೂ ಇಲ್ಲ ಅಂತ ಅವಳ ಹತ್ರ ಹೇಳ್ಬೇಕು ಅಂತ ಈ ಸಿನಿಮಾದಲ್ಲಿ ಭಾನು ಮಾತಾಡುವಾಗ ಇಡೀ ಸಿನಿಮಾದ ದಿಕ್ಕೇ ಬದಲಾಗುತ್ತೆ. ಅಲ್ಲಿಯ ತನಕ ನಗ್ತಾ ಇದ್ದಂತಹ ಪ್ರೇಕ್ಷಕರನ್ನ ಆ ಪಾತ್ರ ಆ ನಂತರದಿಂದ ಗಾಢವಾಗಿ ಆವರಿಸಿಕೊಳ್ಳೋಕೆ ಪ್ರಾರಂಭಿಸುತ್ತೆ. ಚಿತ್ರದ ಕೊನೆಯಲ್ಲಿ ನಾವು ಇತರ ಚಿತ್ರಗಳಲ್ಲಿ ಕಾಣುವಂತೆ ಆಡಂಬರದ ಡೈಲಾಗ್ ಇಲ್ಲದೆ, ಸೆಟ್ಗಳಿಲ್ಲದೆ ತೀರಾ ಸಿಂಪಲ್ ಆಗಿ ರವಿಯಣ್ಣನ ಜೊತೆ ಪ್ರೀತಿಯ ಆರಂಭವಾಗುವ ದೃಶ್ಯಗಳಿಗೆ ಜನ ಫಿದಾ ಆಗೋದನ್ನ ಲೈವ್ ಆಗಿ ಥಿಯೇಟರ್ಗಳಲ್ಲಿ ನಾವು ನೋಡಬಹುದು. ಹಾಗಾದ್ರೆ ಇಂದಿನ ವಿಡಿಯೋದಲ್ಲಿ ನಾವು ಈ ಭಾನು ಪಾತ್ರವನ್ನ ನಿಭಾಯಿಸಿದ ಕಲಾವಿದೆಯ ಬಗ್ಗೆ ನೋಡೋಣ. ನೋಡಿ, su from so ಚಿತ್ರದಲ್ಲಿ ಭಾನು ಪಾತ್ರವನ್ನ ಮಾಡಿರುವಂತಹ ಕಲಾವಿದೆ ಹೆಸರು sandhya arakere ಅಂತ. ಇವರ ಊರು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಅರಕೆರೆ ಅನ್ನುವಂತ ಒಂದು ಊರು. ಈಕೆ ಡಿಗ್ರಿ ಮುಗಿಸಿದ ಬಳಿಕ ಸೇರಿದ್ದು ನೀನಾಸಂಗೆ. ನೀನಾಸಂನಲ್ಲಿ ಮೂರು ವರ್ಷಗಳ ಕಾಲ ಇದ್ದು ಆ ನಂತರ ಬೆಂಗಳೂರಿನಲ್ಲಿ ಎಂ ಎಗೆ ಸೇರ್ಕೋತಾರೆ. ನೀವ್ ಅನ್ಕೋಬಹುದು ಓದೋಕೆ ಅಂತ ಸೇರ್ಕೋತಾರೆ ಅಂತ, ಬಟ್ ಓದ್ಬೇಕು ಅಂತ ಅಲ್ಲಿದ್ರು ನಾಟಕಗಳಲ್ಲಿ ಅಭಿನಯಿಸಬಹುದಲ್ಲ ಅಂತ ಒಂದು ಕಾರಣಕ್ಕೆ ಬೆಂಗಳೂರಿನ ಸೇರ್ಕೋತಾರೆ. ಅಂಡ್ ಅದಕ್ಕೋಸ್ಕರ ಅವ್ರು ಕಂಡ್ಕೊಂಡಿದ್ದು ಎಂ ಎ ಅನ್ನುವಂತ ಒಂದು ವಿಷಯ. ಎಂ ಎ ಅಲ್ಲಿ ಎರಡನೇ ವರ್ಷ ಓದುವಾಗ ಕನ್ನಡದಲ್ಲಿ ಸುಳಿ ಎಂಬಂತ ಒಂದು ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಇದು ಅವರ ಮೊದಲ ಸಿನಿಮಾ. ರೀಲ್ಸ್ ಮಾಡ್ತಾ ಸಿನಿಮಾ ರಂಗಕ್ಕೆ ನಾಯಕ ನಾಯಕಿಯರಾಗಿ ಬರುವಂತಹ ಈ ಕಾಲದಲ್ಲಿ su from so ಚಿತ್ರದಲ್ಲಿ ಇಷ್ಟೊಂದು ನೀಟಾಗಿ ಅಭಿನಯ ಮಾಡೋದಕ್ಕೆ ಅಥವಾ ಅಭಿನಯಿಸೋದಕ್ಕೆ ನಾಟಕಗಳಲ್ಲಿ ಅವರು ಪಡೆದುಕೊಂಡಂತ ಅನುಭವವೇ ಕಾರಣವಾಗಿರ್ಬೋದು. ಆ ನಂತರದಲ್ಲಿ ಭೀಮಸೇನ ಸಿನಿಮಾದಲ್ಲೂ ಕೂಡ ಇವರು ಒಂದೊಳ್ಳೆ ಕ್ಯಾರೆಕ್ಟರ್ ನ ಮಾಡ್ತಾರೆ. ಒಂದು ಸಿನಿಮಾದಿಂದ ಇನ್ನೊಂದು ಸಿನಿಮಾಗೆ ಅನ್ನುವಂತ ಒಂದು ರೀತಿಯಲ್ಲಿ ಸಂಧ್ಯಾ ಅವರಿಗೆ ಪಾತ್ರಗಳು ಸಿಗುತ್ತೆ. ಆ ಎಲ್ಲಾ ಪಾತ್ರಗಳನ್ನು ಕೂಡ ಸಂಧ್ಯಾ ಅವರು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಹೋಗ್ತಾರೆ. ಇವರಿಗೆ ದಿಢೀರ್ ಅಂತ ಅದೃಷ್ಟ ಎಂಬಂತ ಒಂದು ರೀತಿಯಲ್ಲಿ ಬಂದವರಲ್ಲ, ಆರಂಭದಿಂದಲೇ ನಾಟಕಗಳನ್ನ ಮಾಡಿ ಆ ಮೂಲಕವಾಗಿ ಸಿನಿಮಾ ರಂಗಕ್ಕೆ ಇವರು ಎಂಟ್ರಿ ಕೊಟ್ಟವರು. ಇನ್ನು ರಾಜ್ ಬಿ ಶೆಟ್ಟಿ ಅವರ ಪರಿಚಯ ಹೇಗಾಯ್ತು ಅಂತ ನೋಡೋದಾದ್ರೆ, ಬೆಂಗಳೂರಿನ ಸಮುದಾಯ ಎಂಬ ರಂಗಭೂಮಿ ತಂಡದಲ್ಲಿದ್ದಂತಹ ಮಾಲ್ತೇಶ್ ಎಂಬವರು ಎಂ ಎ ಮಾಡೋ ಸಮಯದಲ್ಲಿ ಇವ್ರ ಜೊತೆನೆ ಓದಿರ್ತಾರೆ. ಸ್ವಾತಿ ಮುತ್ತಿನ ಮಳೆಹನಿಯ ಚಿತ್ರಕ್ಕಾಗಿ ತೆಳ್ಳಗಿರುವ ಕಲಾವಧಿಯನ್ನ ಚಿತ್ರತಂಡ ಹುಡುಕ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಮಾಲ್ತೇಶ್ ಅವರ ಮೂಲಕವಾಗಿ ಅವರಿಗೆ ಆ ಚಿತ್ರದಲ್ಲಿ ಒಂದು ಸಣ್ಣ ಚಾನ್ಸ್ ಕೂಡ ಸಿಗುತ್ತೆ. sandhya arakere ಅವರು ಒಂದು ಇಂಟರ್ವ್ಯೂ ನಲ್ಲಿ ಹೇಳ್ತಾರೆ, ನೀವು ಸಿನಿಮಾಗೆ ಹೊಸಬರಾದ್ರೆ ರಾಜ್ ಬಿ ಶೆಟ್ಟಿ ಅವರ ಜೊತೆ ಕೆಲಸ ಮಾಡಬೇಕು, ನಿಮಗೆ ಎಲ್ಲಿಯೂ ಸಿಗುತ್ತೆ ಕಾನ್ಫಿಡೆನ್ಸ್ ಅಲ್ಲಿ ಸಿಗುತ್ತೆ. ಈ ಮಾತು ರಾಜ್ ಬಿ ಶೆಟ್ಟಿ ಅವರು ಹೊಸ ನಟರನ್ನ ತಮ್ಮಲ್ಲಿ ಯಾವ ರೀತಿಯಾಗಿ ನಡೆಸ್ಕೋತಾರೆ ಅನ್ನೋದು ಕೂಡ ತಿಳಿಯುತ್ತೆ. ಅದಾದ ನಂತರ ರಾಜ್ ಬಿ ಶೆಟ್ಟಿ ಅವರ ಟೋಬಿ ಚಿತ್ರದಲ್ಲೂ ಕೂಡ ಇವರು ಅಭಿನಯಿಸ್ತಾರೆ. ಸ್ವಾತಿ ಮುತ್ತಿನ ಮಳೆಹನಿಯ ಚಿತ್ರದಲ್ಲಿ ಹೇಗೂ ಆಡಿಷನ್ ಆಗಿತ್ತಲ್ಲ, ಹಾಗಾಗಿ ಟೋಬಿ ಚಿತ್ರಕ್ಕೆ ಆಡಿಷನ್ ಇಲ್ಲದೆ ಇವರೇನು ಬಂದಿದ್ದಲ್ಲ. ಟೋಬಿ ಚಿತ್ರ ಕೂಡ ಅವರು ರಾಜ್ ಬಿ ಶೆಟ್ಟಿ ಅವರ ಜೊತೆ ಆಡಿಷನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಆಡಿಷನ್ ಅವರಿಗೆ ಓಕೆ ಆಗಿರುವಂತಹ ಒಂದೇ ಒಂದು ಕಾರಣದಿಂದ ಅಭಿನಯಿಸ್ತಾರೆ. ಅದಾದ್ಮೇಲೆ ಇದೀಗ su from so ಚಿತ್ರದ ನಾಯಕಿ ಯಾರು ಅಂತ ಕೇಳಿದ್ರೆ ಅದು ಬೇರೆ ಯಾರು ಅಲ್ಲ, ನಮ್ಮ sandhya arakere. ಅದೇನೇ ಆಗ್ಲಿ, su from so ಚಿತ್ರದ ಮೂಲಕ ನಮ್ಮ ಕನ್ನಡಕ್ಕೆ ಸಿಕ್ಕ ಅದ್ಭುತ ಕಲಾವಿದರಲ್ಲಿ sandhya arakere ಸಹ ಒಬ್ರು. ಇವರ ಮುಂದೆ ಸದ್ಯಕ್ಕೆ ಇರುವಂತಹ ಬಹುದೊಡ್ಡ ಚಾಲೆಂಜ್ ಏನು ಅಂತ ನೋಡೋದಾದ್ರೆ, ತಮ್ಮ ಮುಂದಿನ ಸಿನಿಮಾ ಯಾವುದೇ ಆದ್ರೂ ಅದನ್ನ ಗೆಲ್ಸೋದು. ಗೆದ್ದೆತ್ತಿನ ಬಾಲ್ ಹಿಡಿಯೋರು ಈಗ ಹೊಗಳ್ತಾರೆ, ಅದಾದ್ಮೇಲೆ ಯಾವ್ದಾದ್ರು ಒಂದು ಚಿತ್ರ ಸೋತ್ರೆ ತೆಗಳೋದನ್ನು ಕೂಡ ಮಾಡ್ತಾರೆ. ಇಷ್ಟೆಲ್ಲ ಹೇಳ್ತಾ su from so ಚಿತ್ರದ ಬಗ್ಗೆನೂ ಕೂಡ ಹೇಳ್ತೀನಿ. ಒಂದೊಳ್ಳೆ ಫ್ಯಾಮಿಲಿ ಎಂಟರ್ಟೈನರ್, ಎಲ್ಲರೂ ಕೂಡ ಹೋಗಿ ನೋಡ್ಬೋದು. ಯಾವುದೇ ಒಂದು ಡಬಲ್ ಮೀನಿಂಗ್ ಇಲ್ಲ. ಚಿತ್ರದ ಆರಂಭದಿಂದ ಕೊನೆಯವರೆಗೂ ನಗ್ಬೋದು. ಬರೋವಾಗ ಒಂದೊಳ್ಳೆ ಸಂದೇಶನೂ ಕೂಡ ಸಿಗುತ್ತೆ. ಹೊಸಬ್ರ ಪರಿಚಯ ನಿಮ್ಗಾಗತ್ತೆ. ಹೊಸ ಒಂದು ವಾತಾವರಣದಲ್ಲಿ ನೀವಿದ್ದಂಗೆ ಆಗತ್ತೆ.
ಹಾಗಾಗಿ ನಾನ್ ಹೇಳೋದಿಷ್ಟೇ, ಇಲ್ಲಿ ತನಕ ನೀವು ಈ ಒಂದು ಸಿನಿಮಾನ ನೋಡದೇ ಇದ್ರೆ ಖಂಡಿತ ಥಿಯೇಟರ್ಗೆ ಹೋಗಿ ಸಿನಿಮಾಗಳನ್ನ ನೋಡಿ. ಕನ್ನಡ ಸಿನಿಮಾ ಬೆಳೆಯಲ್ಲ ಬೆಳೆಯಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಕನ್ನಡದಲ್ಲಿ ಇಲ್ಲಿ ತನಕ ನಾಯಕ ಪ್ರಧಾನವಾಗಿದ್ದಂತಹ ಒಂದು ಸಿನಿಮಾಗಳು ಬರ್ತಾ ಇದ್ವು. ದರ್ಶನ್ಗೋಸ್ಕರನೋ, ಸುದೀಪ್ಗೋಸ್ಕರನೋ, ಗಣೇಶ್ಗೋಸ್ಕರನೋ ಕತೆ ಬರೆಯೋರು ಅವರಿಗೋಸ್ಕರ ಒಂದು ಕತೆ ಬರೀತಾ ಇದ್ರು. ಬಟ್ ಈ ಒಂದು ಸಿನಿಮಾ ಹಾಗೆ ಅಲ್ಲ, ಕತೆಗಳನ್ನೆಲ್ಲ ಸಿದ್ಧಪಡಿಸಿ ಅದಾದ್ಮೇಲೆ ಅದಕ್ಕೆ ಬೇಕಾಗಿರುವಂತಹ ಕ್ಯಾರೆಕ್ಟರ್ ನ ಹುಡುಕ್ತಾರೆ. ಹಾಗೆ ಹುಡುಕ್ದಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಟ್ಯಾಲೆಂಟ್ಗಳು ಈ ಒಂದು ಸಿನಿಮಾದಲ್ಲಿ ನಿಮ್ಮ ಮುಂದೆ ಇರೋದು. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.